ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಕಳೆದ ಹಲವು ವರ್ಷಗಳಿಂದ ಆಗಾಗ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲೀಲಾವತಿಯವರ ಸಂಬಂಧದ ಬಗ್ಗೆ ಚರ್ಚೆ ನಡೀತಾನೇ ಇರುತ್ತೆ. ಯಾರೋ ಎಲ್ಲಿಂದಲೋ ಏನೋ ಒಂದು ಹೇಳಿಕೆ ಕೊಡ್ತಾರೆ, ಅದಕ್ಕೆ ಇನ್ಯಾರೋ ಪ್ರತಿಕ್ರಿಯೆ ನೀಡ್ತಾರೆ. ಹೀಗೆ ಒಂದರ ಹಿಂದೊಂದು ಹೇಳಿಕೆಗಳು ಬೆಳೆಯುತ್ತಲೇ ಇರುತ್ತೆ. ಅವರವರು ಕಂಡುಕೊಂಡ ಸತ್ಯಗಳನ್ನ ಹೇಳ್ತಲೇ ಇರ್ತಾರೆ. ಇಂತಹದೊಂದು ಚರ್ಚೆ ನಡೆಯುವಾಗ ಎಲ್ಲದಕ್ಕೂ ಕ್ಲಾರಿಟಿ ಕೊಡೋದಕ್ಕೆ ಪ್ರಕಾಶ್ ರಾಜ್ ಮೇಹು ಎಂಟ್ರಿ ಕೊಡ್ತಾರೆ. ಅಣ್ಣವರ ಕುಟುಂಬದೊಂದಿಗೆ ಲೇಖಕ ಪ್ರಕಾಶ್ ರಾಜ್ ಮೇಹು ಉತ್ತಮ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ರಾಜ್ಕುಮಾರ್ ಕುಟುಂಬದ ಬಗ್ಗೆ ಯಾರಿಗೂ ಗೊತ್ತಿರದ ಕೆಲವು ಸಂಗತಿಗಳು ಅವರಿಗೆ ಗೊತ್ತಿದೆ. ಹೀಗಾಗಿ ಅಣ್ಣವರ ಕುಟುಂಬದ ವಿರುದ್ಧ ಏನೇ ಹೇಳಿಕೆ ಕೊಟ್ಟರೂ ಅದಕ್ಕೆ ಸ್ಪಷ್ಟನೆ ಕೊಡೋದಕ್ಕೆ ಬಂದೇ ಬರ್ತಾರೆ.
ಶಿವಣ್ಣನಿಗೆ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡ ದಿನದಿಂದ.
ಕೆಲವರು ಇದು ಲೀಲಾವತಿಯವರ ಶಾಪ ಅಂತ ಹೇಳಿದ್ರು. ಪುನೀತ್ ಅಗಲಿಕೆ, ರಾಘಣ್ಣನಿಗೆ ಅನಾರೋಗ್ಯದ ಬಗ್ಗೆನೂ ಕಮೆಂಟ್ ಮಾಡಲಾಗಿತ್ತು. ಅದರ ಬಗ್ಗೆ ಪ್ರಕಾಶ್ ರಾಜ್ ಮೇಹು ಡೈಲಿ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡಿದ ಸಂದರ್ಭದಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ. ಅಷ್ಟಕ್ಕೂ ಏನು ಹೇಳಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿಗೆ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಣ್ಣವರ ಕುಟುಂಬದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಕಹಿ ಘಟನೆಗಳು ನಡೆಯುತ್ತಲೇ ಇವೆ. ಅದು ಕಾಕತಾಳೀಯವೇನೋ? ಅವರು ಕೂಡ ಮನುಷ್ಯರೇ. ಆರೋಗ್ಯ ಸಮಸ್ಯೆ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ. ಹಾಗಂತ ಅವುಗಳನ್ನು ವೈಜ್ಞಾನಿಕವಾಗಿ ನೋಡಬೇಕೇ ಹೊರತು ಮನಸ್ಸಿಗೆ ಬಂದಂತೆ ಮಾತನಾಡಬಾರದು ಎಂದು ಪ್ರಕಾಶ್ ರಾಜ್ ಮೇಹು ಹೇಳಿಕೊಂಡಿದ್ದಾರೆ. ಮೊನ್ನೆ ಯಾವುದೋ ಒಂದು ಚಾನೆಲ್ನಲ್ಲಿ ಎರಡು ಎಪಿಸೋಡ್ ಮಾಡಿದ್ರು. ಲೀಲಾವತಿಯವರ ಶಾಪ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಹೀಗೆಲ್ಲ ಮಾಡಿತು. ಪುನೀತ್ ರಾಜ್ಕುಮಾರ್ ಅವರು ತೀರಿ ಹೋದ್ರು, ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಅನಾರೋಗ್ಯ ಆಯಿತು, ಶಿವರಾಜ್ ಕುಮಾರ್ ಅವರಿಗೆ ಅನಾರೋಗ್ಯ ಆಯಿತು ಅಂತ ಎರಡು ಎಪಿಸೋಡ್ ಮಾಡಿದ್ದಾರೆ. ಅದು ಲೀಲಾವತಿ ಅವರು ಕೊಟ್ಟ ಶಾಪದಿಂದ ಅಂತ ಹೇಳ್ತಾರೆ ಎಂದಿದ್ದಾರೆ. ಇತ್ತ ಸಮಾಜ ಇಂತಹ ಸಂಗತಿಗಳನ್ನ ವೈಜ್ಞಾನಿಕವಾಗಿ ನೋಡಬೇಕು. ಇವತ್ತು ಇಡೀ ದೇಶದಲ್ಲಿ ಅಥವಾ ಜಗತ್ತಿನಲ್ಲಿ ಎಲ್ಲ ಕಡೆ ರೋಗಗಳು ಜಾಸ್ತಿ ಆಗ್ತಾ ಇದೆ. ಮೊದಲು ಶ್ರೀಮಂತರ ಕಾಯಿಲೆ ಅಂತ ಕರೆಯುತ್ತಿದ್ದ ಡಯಾಬಿಟಿಸ್ ನಲವತ್ತು ವರ್ಷ ಆದಮೇಲೆ ಯಾರಿಗೆಲ್ಲ ಇಲ್ಲ ಅನ್ನೋದನ್ನ ಲೆಕ್ಕ ಹಾಕಬೇಕು, ಆ ಮಟ್ಟಿಗೆ ಬೆಳೀತಾ ಇದೆ. ಕ್ಯಾನ್ಸರ್ ರಕ್ತ ಕಕ್ಕಿಕೊಂಡು ಸಾಯ್ತಾರಂತೆ ಅನ್ನೋದನ್ನ ಬಂಧನದಂತಹ ಸಿನಿಮಾದಲ್ಲಿ ನೋಡಿದ್ವು. ಇವತ್ತು ಎಲ್ಲ ವರ್ಗದ ಜನರಲ್ಲಿ ನೋಡ್ತಾ ಇದ್ದೀವಿ. ಇದು ಯಾಕೆ ಹೀಗಾಗ್ತದೆ ಅಂತ ನೋಡಬೇಕೇ ಹೊರತು ಶಾಪ ಅಂತ ನೋಡುವುದಲ್ಲ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಣ್ಣವರ ಕುಟುಂಬಕ್ಕೆ ಲೀಲಾವತಿಯವರ ಶಾಪ ಅಂತಲೇ ಹೇಳೋದಾದ್ರೆ ವಿನೋದ್ ರಾಜ್ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆಯಲ್ಲ, ಅದು ಯಾರ ಶಾಪ ಎಂದು ಪ್ರಶ್ನೆ ಮಾಡಿದ್ದಾರೆ. ಲೀಲಾವತಿಯವರ ಶಾಪ ಅನ್ನೋದಾದ್ರೆ ವಿನೋದ್ ರಾಜ್ ಅವರಿಗೂ ಹೃದಯ ಸಂಬಂಧಿ ಕಾಯಿಲೆ ಇದೆ. ಮೊನ್ನೆ ಮೊನ್ನೆ ತುಂಬಾ ಸೀರಿಯಸ್ ಆಗಿ ಆಸ್ಪತ್ರೆಗೆ ದಾಖಲಾಗಿ ಆಪರೇಷನ್ ಮಾಡಿಸಿಕೊಂಡೆ ಅಂತ ಅವರೇ ಹೇಳಿದ್ದಾರೆ. ಅದು ಯಾರ ಶಾಪ? ಮಹಾಲಿಂಗ ಭಾಗವತರ ಶಾಪ ಇರಬಹುದು. ಹುಟ್ಟಿಸಿದ ಅಪ್ಪನನ್ನು ಅಪ್ಪ ಅನ್ನಲಾಗದೇನೆ ಆ ಆತ್ಮ ಅನ್ನೋದು ಇದ್ದರೆ ಅದಕ್ಕೆ ಎಷ್ಟು ನೋವಾಗಿರಬಹುದು. ಆ ಶಾಪದ ಪರಿಣಾಮ ಅಂತ ನಾವು ಕರೆಯಬಹುದಲ್ವಾ ಎಂದು ಸಂದರ್ಶನದಲ್ಲಿ ಪ್ರಕಾಶ್ ರಾಜ್ ಮೇಹು ಹೇಳಿದ್ದಾರೆ.